ಏನು ಮಾಡದ ಏನ, ಒಂದು ಕಡೆ ಮಗಳನ್ನ ವ್ಯಾಮೋಹ, ಆಕೆ ಮಾಡಿದ್ದ ತಪ್ಪೀಗ ನಾವು ಅನ್ಭವ್ಸಕತ್ತೇವ್ ಖರೆ. ಆದ್ರೆ ಎಷ್ಟ ಅಂದ್ರೂ ಹಡ್ದ ಮಗಳಲ್ಲ, ಹಂಗ ಬಿಟ್ರೆ ಆಕೇತನ. ಈಗ ನನ್ನ ಕೈಯಾಗೂ ಏನೂ ಇಲ್ಲ. ಅವತ್ತ ಅವರಪ್ಪ ಹೇಳೇ ಬಿಟ್ಟಾನ, ಆಕಿ ನನ್ನ ಮಾತು ಕೇಳಿಲ್ಲ ಅಂದ್ರೆ ನನ್ನ ಮಗಳು ಅಲ್ಲ, ಆಕಿ ನಮ್ಮ ಮನೆಗೆ ಬರೋದು ಬೇಡ ಅಂತ ಹೇಳಿ. ಅವತ್ತ ಆ ಹುಡುಗಿಗ ಅಷ್ಟೇ ತಿಳಿಸಿ ಹೇಳ್ತು, ಏನೇನು ಒಂದೀಟು ತಲೆಯಾಗ ತಗೊಳ್ಳೇ ಇಲ್ಲ. ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ತಾರೆ ಏನಾರ ಅಂತಂದ್ರೆ ತಿಳ್ಕೊಬೇಕು, ತಪ್ಪೆ ಅದು ಸರಿ ಅದು ಅಂತಂತ ಹೇಳಿ ಅರ್ಥ ಮಾಡ್ಕೊಳ್ಳೋ ಅಂಥದ್ದು ಮನಸ್ಥಿತಿ ಇರ್ಬೇಕು. ಈಕಿಗೆ ಏನು ಹೇಳಿದ್ರು ಕೇಳಲಿಲ್ಲ, ಮಾಡಲಿಲ್ಲ. ಸಣ್ಣವರ ಇರಲಿ ದೊಡ್ಡವರ ಇರಲಿ, ಯಾರ ಒಂದು ಮಾತು ಸರಿ ಇಲ್ಲ ಇದು ತಪ್ಪು ಅಂತ ಅಂದಾಗ ತಿದ್ಕೋಬೇಕು. ಅದ್ರಾಗ ಯಾಕೆ ಅಹಂಕಾರ ಪಡ್ಬೇಕು? ತಾವು ಮಾಡಿದ್ದು ತಾವ ತಿಂತಾವ್. ಅದೆಲ್ಲ ಹೋಗ್ಲಿ. ಈಗ ನನಗೆ ಮಗಳು ಅಂತಂದು ಹೇಳಿ ಪ್ರೀತಿ ಐತಿ ಖರೆ, ಆದ್ರೆ ನಿಂಗೆ ಮನೆ ಸೇರಿಸ್ಕೊಂಡ್ಬಿಟ್ರೆ ನನ್ನ ಗಂಡ ನಾಳೆ ಸಿಟ್ಟಿಗೆ ನನ್ಗೆ ಹೊರಗೆ ಹಾಕ್ಬಿಟ್ರೆ ನಾ ಏನು ಮಾಡಲಿ? ಹೋಗ್ಲಿ ಬಿಡು, ಮಗಳ ಸಲುವಾಗಿ ನಾನು ಹೊರಗೆ ಹೋಗ್ಬೋದಂತ ಅನ್ಕೋ. ಈಗ ಆಕಿನ್ನೂ ಹೊರಗೆ ಹಾಕಿದ್ರೆ ಬೇಡ, ಇಲ್ಲ ಒಳಗೆ ಇದ್ದು ಹೆಂಗಾರ ಮಾಡಿ ಅವ್ರಿಗೆ ಒಂದು ಸ್ವಲ್ಪ ತಿಳಿಸಿ ಹೇಳಿ ಮನೆ ಸೇರಿಸ್ಕೊಂಡ್ರಾತು. ಈಗ ಎಲ್ಲರೂ ಹೊರಗೆ ಹಾಕ್ಯಾರ, ನಾನು ಹೊರಗೆ ಹಾಕ್ಬಿಟ್ರೆ ಆಕಿ ನನ್ನ ಮಗಳ ಜೀವನ ಏನಾಗಬೇಕು? ಎಷ್ಟಾದ್ರೂ ನನ್ನ ಹೊಟ್ಟೆಗೆ ಹುಟ್ಟದಕ್ಕಿಕ್ಕಿ ಒಂಬತ್ತು ತಿಂಗಳು ಹೊಟ್ಟೆಗೆ ಇಟ್ಕೊಂಡಕಿನ್ನ ಹಡ್ದೇನಿ. ಅದಕ್ಕೆ ಹಿರಿಯರು ಅಷ್ಟಿಲ್ದಂಗೆ ಅಂತಾರನ, ಅಂಗಾಲಿಗ ಹೇಸ್ಗಿಲ್ಲ ಕಳ್ಳಿಗ ನಾಚಿಗಿಲ್ಲ ಅಂತ ಹೇಳಿ. ಈಗ ನಾನಾ ಏನಾರ ನನ್ನ ಮಗಳನ್ನ ಬ್ಯಾಡ ಅಂತಂದೇಳಿ ದೂರ ತಳ್ಳಿದ್ರ ಜೀವಕ್ಕೇನಾರ ಅಪಾಯ ಮಾಡ್ಕೊಂಡ್ಬಿಟ್ರೆ ಏನು ಮಾಡೋದು? ಬೇಡ, ಅವ್ರೇನಾರ ಬಂದ್ರ ಒಂದು ತಿಳಿಸಿ ಹೇಳಿ ಒಳಗೆ ಸೇರಿಸ್ಕೋಬೇಕು. ಮೊದ್ಲಿಗೀಗ ಅವರು ಬ್ಯಾಡ ಬ್ಯಾಡ ಅಂತಾರ, ಆಮೇಲೆ ಮಗಳ ಅಂತ ಅನ್ಕೂಡ್ಲೆ ಒಪ್ಕೊಂಡ ಒಪ್ಕೊಂತಾರ. ನಾನ ಮತ್ತು ಆಕಿಗೆ ಅವ್ರ ಎದುರಿಗೆ ಬಯಕತ್ರ ಮತ್ತು ಅವರು ಬ್ಯಾಡ ಅಂತಂದೇಳಿ ಬಿಟ್ಟ ಬಿಡ್ತಾರೆ. ಬ್ಯಾಡ ತಡಿ, ಈಗ ಭಾಳದು ಯೋಚನೆ ಮಾಡೋದು ಬೇಡ. ಒಂದಿಟ್ಟು ಕಸ ಕಡ್ಡಿ ಬೆಳೆದಾವ್, ಮಳೆ ಬಂದು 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 ಹುಲ್ಲೆಲ್ಲ ಬೆಳೆದ್ಬಿಟ್ಟೈತಿಲ್ಲಿ. ಏನು ಹುಳ ಹುಪ್ಪಡಿ ಬಂದು ಸೇರ್ಕೊಂಡ್ರು ಗೊತ್ತಾಗಂಗಿಲ್ಲ. ತೆಗಿತಿರೋನ್ ಅಷ್ಟೊಳಗೆ ಬಂದ ಬರ್ತಾರೆ. ಬಂದ್ರಂದ್ರೆ ಅವ್ರಿಗೆ ಒಂದಿಟ್ಟು ತಿಳಿಸಿ ಹೇಳಿ ಆಕಿನ ಒಳಗೆ ಸೇರಿಸೋ ವ್ಯವಸ್ಥೆ ಮಾಡಬೇಕು. ಅಷ್ಟ ಮಾಡಿದ್ರೆ ಆತ ಇನ್ನೇನು ಮಾಡೋದು?
ಇರಿ, ಏ ಇರಿ.
ಹಾಂ, ಹಂಗೆ ಮಾಡೋಣ. ಈಗ ಭಾಳದು ವಿಚಾರ ಮಾಡೋದು ಬೇಡ. ಆಕಿನ ಮೊದಲು ದಂಡಿಗೆ ಹತ್ತಿ ಒಂದು ಕೆಲ್ಸಕ್ಕಂತ ಕಳ್ಸೋಣ. ಆಕಿನ ಪುಣ್ಯ ಚಲೋ ಇತ್ತಂದ್ರೆ ಯಾರ ಬಂದ್ರೆ ಮದುವೆ ಮಾಡಿ ಕೊಡಾಕ್ ಬರ್ತೈತಿ. ಈಗಂದ್ರೆ ಅವಂಗ ಮದುವೆ ಆಗ್ಬಿಟ್ಟೈತಿ.
ಈಕಿ ಯಾಕಿಕಿ ನಾ ಮಾತಾಡಿದ್ರು ಹೊಳ್ಳೆ ನೋಡುವಲ್ಲಾಗಳಲ್ಲ ಅಂಥದ್ದು ಏನು ಯೋಚನೆ ಮಾಡಕತ್ತಾಳಿಕಿ? ಇರಿ, ಏ ಇರವ್ವ.
ಹ್ಞೂ, ಹಿಂಗ ಮಾಡೋಣ.
ಇರಿ, ಏ ಇರಿ.
ಹಾಂ, ಯಾರು
ಏ ಇರಿ, ಯಾಕ ಏನಾಗೈತ್ ನಿನಗ?
ರೀ ನೀವು?
ನಾನ ಯಾಕ ಹಂಗ ಕರೆದ್ರ ಅಷ್ಟೊತ್ತಾತು ಕರ್ಯಾಕತ್ತಿ ನಿನಗ, ಎಲ್ಲಿ ಹೋಗೈತಿ ನಿನ್ ಲಕ್ಷ್ಯ?
ಇಲ್ಲಿಲ್ಲ, ಅದು ಕಸ ಭಾಳ ಬೆಳೆದಿತ್ತಲ್ಲ, ತೆಗಿಬೇಕಂತಂದೇಳಿ ಬನ್ನಿ, ಅಷ್ಟೊತ್ತಿಗೆ ನೀವು ಬಂದ್ರಿ, ಅದನ್ನೇ ಯೋಚನೆ ಮಾಡತ್ತಿದ್ದೆ.
ಇಲ್ಲ ಇರಿ, ಖರೆ ಹೇಳು, ನಿನಗೇನಾಗೈತಿ? ನಾನು ಅಲ್ಲಿಂದ ಕುಕ್ಕೊಂಬಂದೇನಿ. ನಾನು ಇಷ್ಟು ವರ್ಷ ನೀ ಯಾವತ್ತೂ ಹಿಂಗ್ ಮಾಡಿದ್ದಿಲ್ಲ. ಬರೀ ಅಲ್ಲಿ ಗೇಟ್ ಹಂತಲ್ಲಿ ಬರ್ತಿದ್ದಂಗ ಕಾಲಿಗೆ ನೀರ್ ಹಾಕೊಳಕ ಚರ್ಗಿ ತುಂಬ್ಕೊಂಡ್ ಬರ್ತಿದ್ದಿ, ನೀರ್ ತುಂಬ್ಕೊಂಡ್ ಬರ್ತಿದ್ದಿ. ಆದ್ರ ಈಗ ಬಾಗಲ್ದಂತಲ್ಲೇ ಬಂದ್ ನಿನ್ ಕೂವಾಕತ್ತೇನಿ, ಓ ಅನ್ಲಿಲ್ಲ. ಇಲ್ಲಿ ಬಂದ್ ನಿಂತೆ, ಓ ಅನ್ಲಿಲ್ಲ. ಕೊನೆಗೆ ನೀನ್ ಮುಟ್ಟಿ ಮಾತಾಡ್ಸ್ದೆ ಹೆದ್ರಿದಿ. ಯಾಕ ಅಂತದೇನಾಗೈತಿ?
ಇಲ್ಲ ಇಲ್ರಿ, ಅದ ಹೇಳಿದ್ನಲ್ಲ ಕಸ ಕಡ್ಡಿ ಭಾಳ ಬೆಳೆದಾವ, ಹುಳ ಹುಪ್ಪಡಿ ಬಂದಿದ್ದಾವ ಅಂತಂದ್ರೆ ಸ್ವಚ್ಛ ಮಾಡಕಂತ ಬಂದೆ. ಅಷ್ಟೊತ್ತಿಗೆ ನೀವು ಕೂಗಿರ, ನಾನು ಅದನ್ನ ಯೋಚನೆ ಮಾಡತ್ತಿದ್ನಲ್ಲ, ಲಕ್ಷ್ಯ ಆಗಿಲ್ಲ ನನಗೆ.
ಇಲ್ಲ, ಈ ಕಸ ಕಡ್ಡಿಯದು ಸ್ವಚ್ಛ ಮಾಡಬೇಕಾದ್ರು ನಾನು ನಿನ್ನ ಕರ್ದೆ, ನೀ ಹಂಗ ಪಟ್ನ ಬಂದ ಬಿಟ್ಟಿದ್ದಿ ನೀನು. ಈಗ ಯಾಕ ಏನಾಗೈತಿ ಕರೆ ಹೇಳಿರಿ?
ಅದು ರೀ, ಏನಂದ್ರ ತಡೀರಿ, ನಿಮ್ಗೆ ಕಾಲಿಗೆ ನೀರು ಹಾಕೊಳಕ್ ಕೊಡ್ತೇನಂತ, ಹಾಕೊಂಡು ಆಮೇಲೆ ಬರ್ರಿ ಒಳಗೆ ಹೇಳ್ತೇನಂತ.
ಈಗ ಏನು ಬೇಡ, ಕಾಲಿಗೆ ನೀರು ತೊಂಬ, ಆಮೇಲೆ ಹೇಳು.
ಹ್ಞೂ ಬಂದೆ.
ಏನಾಗಿರ್ಬೇಕೀಗ? ಈಕಿ ಯಾಕೆ ಇಷ್ಟು ಯೋಚನೆ ಮಾಡಕತ್ತಾಳ? ಏನೋ ಆಗೇತಿ, ಇಷ್ಟು ಹಿಂಗ ಯಾವತ್ತೂ ನಡ್ಕೊಂಡೆ ಕೆಲ್ಲಿಕಿ.
ತಗೋರಿ, ಕಾಲು ತಗೋರಿ.
ಇದ್ರ ಕೊಟ್ಟಿಯಲ್ಲ, ಸ್ಟೀಲಿಂದ ಎಲ್ಲಿ ಹೋಗೈತಿ?
ಸ್ಟೀಲಿಂದ ಕೈಗೆ ಪಟ್ನ ಸಿಗ್ಲಿಲ್ರಿ, ಇದ್ರಾಗ ತಗೋರಿ, ಏನಾಗೋಂಗಿಲ್ಲ.
ನಿಂಗ ಏನೋ ಆಗೇತ್ ತಗೋ ಖರೇನ. ಟವೆಲ್ ಬಿಟ್ಟು ಬಂದಿಲ್ಲ, ತೊಗೊಂಬೋಗ.
ಅಯ್ಯ, ನನ್ನ ತಲೆಗಿಷ್ಟ ಬಂದೆ ತಡ್ರಿ.
ಏನಾಗಿರ್ಬೇಕೀಗ?
ರೀ ತಗೋರಿ.
ಹ್ಮ್ ತಂಬಾಯಿ. ಅವ್ವಾ, ಹ್ಮ್ ಈಗ ಹೇಳ ಏನಾಗೈತಿ? ಏನಾಗೈತಿ ಕರೆ ಹೇಳಿರಿ, ಮುಚ್ಚಿಟ್ಕೊಳಕ್ ಅದು ಹೋಗ್ಬೇಡ. ಏನಾರ ತ್ರಾಸಾಗೈತ? ಏನ ಆಜು ಬಾಜುದವ್ರು ಯಾರ ಬಂದು ನಿನಗೆ ಬೈದಾರೋ, ಯಾರ ಹೊಡೆದಾರೋ, ಏನಾಗೈತಿ ಹೇಳು.
ಛೇ, ಯಾರ್ಯಾಕೆ ಬೈತಾರ ಹೊಡಿತಾರೆ ನನಗೆ? ನಾನು ತಕೆನ ಎಲ್ಲಾರಂತಲ್ಲ ಜಗಳ ಮಾಡ್ಕೊಂಡು ಹೋದಂಗೆ ಕಾಣಿಸುತ್ತೆ ನಿಮ್ಗೆ. ಯಾವತ್ತರ ನೋಡಿರಿ ಇಷ್ಟು ದಿವಸದಾಗ?
ಇಲ್ಲ, ಅದಕ್ಕ ಹೇಳಾಕತ್ತಿದ್ದ ಇಷ್ಟು ದಿವಸದಾಗ ನೋಡಿಲ್ಲ. ಆದ್ರೆ ಈಗ ಯಾರ ಏನಾರ ಏನಾರ ಅಂದಾರೇನ, ಇಷ್ಟು ದಿವ್ಸ ಅನ್ಸ್ಕೊಂಡಿಲ್ಲ, ಈಗ ಅನ್ಸ್ಕೊಂಡಿದ್ದಕ್ಕೆ ಏನಾರ ಬ್ಯಾಸರ ಮಾಡ್ಕೊಂಡೇನ ಮನ್ಸಿಗೆ ಅಂತ ಕೇಳಾಕತ್ತೇನಿ.
ಇಲ್ರಿ, ನಿಮ್ಮಂತಲ್ಲ ಏನು ಮುಚ್ಚು ಮರೆ, ಹಂಗೇನು ಇಲ್ಲ ತಗೋರಿ. ಈಗಿನ ಹೊರಗಿಂದ ಬಂದಿರಿ, ಚಾ ಕುಡೀರಿ, ಒಂದಿಟ್ಟು ನಾಷ್ಟ ಮಾಡ್ರಿ, ಏನಾರು ತಿನ್ನಂಗಿದ್ರೆ ಹೇಳ್ರಿ, ಮಾಡ್ಕೊಡ್ತೇನೆ. ಆಮೇಲೆ ಹೇಳ್ತೇನೆ ಏನಾಗೈತೆ ಅಂತ ಹೇಳಿ.
ನೋಡು, ನೀನು ಇಷ್ಟು ಮಾಡಿದ್ದು ನೋಡಿ ನನಗ ಮನ್ಸಿಗೆ ಭಾಳ ನೋವಾಗಕತ್ತೈತಿ. ಏನಾಗೈತಿ ಅಂತ ತಿಳ್ಕೊಳ್ಳದ ನನಗೆ ಒಂದ್ ಗುಟುಕ್ ನೀರು ಇಳಿಯಂಗಿಲ್ಲ. ಏನಾಗೈತಿ ಹೇಳು. ಬ್ಯಾಡ, ಏನಾಗಂಗಿಲ್ಲ ತಗೋ.
ಅದು ಏನಾಗೈತೆ ಅಂದ್ರೆ ರೀ, ಇಷ್ಟ ಆಗೈತಿ.
ಏನು ಸುಮಾ ಬಂದಾಳ?
ಹ್ಞೂ ರೀ, ಮನಿಯೊಳಗೆ ಸೇರ್ಸ್ಕೋರಿ, ನನ್ನ ತಪ್ಪಾಗೈತಿ ಅಂತ ಹೇಳಿ ಅಳಾಕತ್ತಿದ್ಲು.
ನೀ ಏನಂದಿ?
ನಾನು ನಿಮ್ಮ ಬರ್ಲವ, ನಿಮ್ಮಪ್ಪನಂತಲ್ಲಿ ಮಾತಾಡು, ನೀ ಮಾಡಿದ ರಗಡಾಗೈತಿ. ಈಗ ನಾನೇನಾರ ನಿಮ್ಮಪ್ಪನ ಹೇಳ್ದ ಕೇಳ್ದ ನಾ ಮನೆ ಸೇರ್ಸ್ಕೊಂಡೆ ಅಂದ್ರೆ ನನ್ನನ್ನು ಹೊರಗೆ ಹಾಕ್ತಾರ, ನನ್ಗೆ ನನ್ನ ಗಂಡ ಮುಖ್ಯ, ನೀನಲ್ಲ ಅಂತಂದು ಹೇಳಂದೆ. ಮತ್ತೆ ಆಮೇಲೆ ಅದಕ್ಕೆ ಇಲ್ಲ ಬೇ, ನೀ ಸೇರ್ಸ್ಕೊಂಡ್ರೆ ಅಪ್ಪೇನು ಅನ್ನೋಂಗಿಲ್ಲ, ನಾ ಎಲ್ಲ ಹೇಳ್ಕೊತೇನಿ, ಒಳಗೆ ಬರ್ತೀನಿ, ಅಲ್ಲಿವರೆಗೂ ನಾ ಎಲ್ಲಿ ಹೋಗ್ಲಿ ಏನು ಮಾಡ್ಲಿ ಅಂತಂದೇಳಿ ಗೋಗಾರ್ಯಾಕತ್ಲ. ಅದಕ್ಕೆ ನಾನು ನಿಮ್ಮಪ್ಪ ಬರ್ತಾನ, ಅಲ್ಲಿವರೆಗೂ ಎಲ್ಲರ ಹೋಗು, ನಂದಂತೂ ನನ್ನ ಕೈಗೆ ಏನೂ ಇಲ್ಲ, ನಿನ್ನನ್ನು ಸೇರ್ಸ್ಕೊಂಡ್ರೆ ನಾನು ಹೊರಗೆ ಹೋಗ್ಬೇಕಾಕೈತಿ ಅಂತ ಹೇಳಕ್ಕೆ ಒಂದು ಸ್ವಲ್ಪ ಬೈದು ಕಳ್ಸಿದೆ ರೀ.
ಹ್ಮ್ ಚಲೋನ ಮಾಡಿದಿ ತಗೋ. ಮನಿ ಒಳಗೇನಾರ ಸೇರ್ಸ್ಬೇಕಿತ್ತು ನಿನ್ನ, ನಿನ್ನನ್ನು ಸೇರ್ಸೆ ಹೊರಗೆ ಹಾಕ್ತಿದ್ದೆ. ಆಕಿಗೆ ಹೇಳ್ಬೇಕಿತ್ತು, ನಮಗ್ ನೀನೇನ್ ಮಗಳಲ್ಲ, ನೀ ಯಾರು ಏನಂತ ಕೇಳ್ಬೇಕಿತ್ತು.
ನಾನು ಹಂಗ ಅಂದೆ ರೀ, ಯಾರು ನೀನು ಸುಮಾ ಅನ್ನೋರು ಯಾರು ಇಲ್ಲ, ನನ್ಗೆ ಎರಡ ಮಕ್ಳು ಅಂತೇಳಿ ಎಲ್ಲ ಅಂದರಿ. ಆದ್ರೂ ಎಷ್ಟೇ ಅಂದ್ರು ಆಕಿನ ಮುಂದೆ ಅಂದು ಕಳ್ಸಿದೆ ಖರೆ, ಆದ್ರೆ ಹಿಂದೆ ನನ್ನ ಕಳ್ಳ ಚುರುಕ್ ಅಂದ್ಲೇ ಇರ್ತತೇನ್ರಿ. ಎಷ್ಟಂದ್ರು ಹೆತ್ ಹೊಟ್ಟಿ ಭಾಳ ಮನ್ಸಿಗೆ ಬೇಜಾರಾಗಕತ್ತೈತ್ರಿ ರೀ. ನಾ ಹಿಂಗಂತೇನಂತಂದೇಳಿ ಬೇಜಾರು ಮಾಡ್ಕೋಬೇಡ್ರಿ, ಮನಿಯೊಳಗೆ ಸೇರ್ಸ್ಕೊಳ್ಳೋನೇನ್ರಿ?
ನೋಡಿರವ್ವ, ನಿನಗ ಇದ್ರಾಗ ಗೊತ್ತಾಗೋದಿಲ್ಲ, ನೀನು ಬಾಳ ಸಮದು ಅದಿದಿ. ಆಕಿನೂ ಮುಂಚೆ ಹಂಗ ಇದ್ಲು, ಈಗ ಆಕಿ ಅದಕ್ ಲಾಯಕ್ಕಿಲ್ಲ. ಬಾಳ ಅಂದ್ರ ಬಾಳ ಮುಂದುವರ್ದಾಳ, ನಿನಗ ಅಕ್ಕಿ ಬಗ್ಗೆ ಗೊತ್ತಿಲ್ಲ. ನೀ ಏನಾರ ಸೇರಿಸ್ಕೊಂಡೆ ಅಂದ್ರ ನಿನಗ್ ಮಾತ್ರ ಮನಿಯಿಂದ ಹೊರಗ್ ಹಾಕತಾಳ ನೋಡಕಿ.
ಇಲ್ರಿ, ತಪ್ಪಾಗೈತಿ, ಇನ್ನೊಮ್ಮೆ ಹಂಗೆ ಮಾಡಂಗಿಲ್ ಬೇ, ನನಗೂ ಯಾರು ಇಲ್ಲ, ಎಲ್ಲಾರು ಹೊರಗೆ ಹಾಕ್ಯಾರ ಈಗ ಅಂತಂದು ಹೇಳಿ ಕಾಲಿಗೆ ಬೀಳಾಕ್ ಬಂದ್ಲು.
ಅದ್ ಯಾರ ಯಾವನೋ ಒಬ್ಬನ ಇದ್ನಲ್ಲ ಮೈಕ ಮಿಕ್ಕ, ಅವನ್ ಹಂತಲ್ ಹೋಗ್ಬೇಕಂತ ಅನ್ಬೇಕಿತ್ತು.
ಅಯ್ಯೋ, ಅಲ್ಲೂ ಹೋಗಿದ್ಲಂತ್ರಿ, ಅವ ಬೈದ್ ಕಳ್ಸ್ಯಾನ, ಆಕಿನ್ನ ಜೊತೆಗೆ ಸೇರ್ಸ್ಕೊಂಡಿಲ್ಲ.
ಹೆಂಗ್ ಸೇರ್ಸ್ಕೊಂತಾನ? ಈಕಿನ ಗುಣ ಎಲ್ಲ ನೋಡ್ಕೊಂಡಾನ, ಒಂದಿಟ್ಟು ಆಸ್ತಿ ಅದು ಹೊಡ್ಕೊಳ್ಳೋಣ ಅಂತ ಏನಾರ ಪ್ಲಾನ್ ಮಾಡಿದ್ದೇ ಇರ್ಬೇಕು. ಈಕಿ ಕೈಯಾಗ ಏನು ಸಿಕ್ಕಿಲ್ಲಲ್ಲ, ಅದಕ್ಕ ಒದ್ ಓಡ್ಸ್ಯಾನ. ಅಲ್ಲ, ಯಾರು ಹೇಳಿದ್ರಿಕೀಗ? ಹಾ, ಗಂಡ ಮಕ್ಕಳು ಅತ್ತಿ ಮಾವ ಎಲ್ಲ ಮುತ್ತಿನಂಗ್ ಮಕ್ಕಳದಾವ, ಹೇಳ್ದಂಗ್ ಕೇಳ್ಕೊಂಡಿರೋ ಗಂಡದಾನ. ಮತ್ತು ಎದಕ್ ಬೇಕಿತ್ತಿಕ್ಕಿಗ ಇನ್ನೊಬ್ಬನ್ ಸಾವಾಸ? ಹಾ, ನಾವಿಲ್ ಮುಖ ಎತ್ಕೊಂಡು ಅಡ್ಡಾಡಕಾತೇನ? ನಮಗ್ ಹೇಳಿ ನೋಡೋಣ. ಊರ್ ಮಂದಿ ಮುಂದೆ ಏನ್ ಹೇಳ್ಬೇಕೀಗ ಮಗಳು ಬರಾಕತ್ತಿಲ್ಲ ಅಂತ ಅಂದ್ರ?
ಏನೋ ಫಾರಿನ್ದಾಗದು ಇರ್ತಾರ, ಯಾವಾಗಾರೊಮ್ಮೆ ಬಂದು ಹೋಗಿ ಮಾಡ್ತಾಳ ಅಂತಂದೇಳಿ ಏನೋ ಮುಚ್ಕೊಂಡದೀನಿ. ಈಗ ಊರಾಗ ಮಂದಿಗೆ ಗೊತ್ತಾತಂದ್ರ ಏನ್ ಅನ್ಕೊಂತಾರ ಹೇಳಿ ನನ್ನ ಬಗ್ಗೆ. ಈಗ ಬಂದ್ಲಂದ್ರು ಮನ್ಯಾಗ ಇರ್ತಾಳ ಅಂತಿದ್ದೀನಿ, ನಂತಲ್ಲೇ ಒಪ್ಪುತ್ತೇನಿ. ಮನಿ ಸೇರ್ಸ್ಕೊಂಡೆ ಅಂತ ಇಟ್ಕೋ, ಊರ್ ಮಂದಿ ಯಾಕ್ ಬಂದಾಳ ಯಾಕ್ ಬಂದಾಳ ಅಂತಾರ. ಈಗ ನಾನು ಮನಿ ಸೇರ್ಸ್ಕೊಳ್ಳಾರ್ದಂಗ ಆಕಿ ಕಣ್ಣಿಗೆ ಕಂಡಿಲ್ಲ ಅಂತ ಇಟ್ಕೋ, ಎಲ್ಲೋ ದೂರ ಅದಾಳ ಅಂತ ಇಟ್ಕೊಂಡು ಸುಮ್ನೆ ಇರ್ತಾರ. ಈಗ ಎದ್ರಿಗೆ ಬಂದ್ರಂದ್ರ ಒಬ್ಬಾಕಿ ಬಿಟ್ಟು ಇನ್ನೊಬ್ಬಾಕಿ ಬಿಟ್ಟು ಕೇಳ್ತಾಳ, ಮತ್ತ ಅಲ್ಲಿ ಊರಾಗಿನವ್ರಿಗೆ ಹೋಗಿ ಸುದ್ದಿ ಹತ್ತತೈತಿ. ಅಲ್ಲಿ ಹೋಗಿ ಅವರು ಕೇಳ್ಕೊಂತಾರ, ಒಂದಕ್ಕೊಂದ್ ಬೆಳೆದು ಆಮೇಲೆ ಎಲ್ಲಾ ವಿಚಾರ ಹೊರಗ್ ಬರ್ತಾವ. ಹಿಂಗ ಏನಾರ ಆದ್ರ ನಾ ಮಾತ್ರ ಬದುಕಿರೋದಿಲ್ಲ ನೋಡು, ನೇಣ ಹಾಕೊಂತೇನೆ.
ಅರಿ ಹಂಗೆ ಮಾತಾಡಬೇಡ್ರಿ. ಆದ್ರೂ ಈಗ ನೋಡ್ರಿ, ವಿಚಾರ ಮಾಡ್ರಿ, ಒಂದ್ ನಾಲ್ಕು ದಿನ ಇಲ್ಲೇ ಇಟ್ಕೊಳ್ಳೋಣ. ಯಾರ ಮುಂದೆ ಯಾಕೆ ಹೇಳ್ತೀರಿ ನೀವು ಗಂಡನ್ ಬಿಟ್ಟು ಬಂದಾಳ ಅಂತಂತ ಹೇಳಿ?
ಅಲ್ಲ, ಮಕ್ಕಳನ್ನಾರ ಜೋಡಿ ಕರ್ಕೊಂಬಂದಾಳ, ಅದನ್ನೂ ಇಲ್ಲ, ಮತ್ತೆ ಒಬ್ಬಕಿನ ಬಂದಾಳ. ಊರ್ ಮಂದಿ ಕೇಳಿದ್ರೆ ಏನ್ ಹೇಳ್ಬೇಕು ಹೇಳಿ ನೋಡೋಣ.
ನೋಡ್ರಿ, ಯಾರೇನಾರ ಕೇಳಿದ್ರೆ ನಮ್ಗೇನ್ ಆಗ್ಬೇಕಾಗೈತಿ? ಈಗ ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರಂತಂದ್ ಹೇಳಿ ಅವ್ರ ಮಾತಿಗೆ ಕಿವಿ ಕೊಡಕಾಕೈತನ ಹೇಳ್ರಿ? ಎಷ್ಟಂದ್ರು ನಮ್ದ ಮಾತು, ನಮ್ದ ಜೀವನ, ನಮ್ದ ಮಗಳು. ಈಗ ಅವ್ರ ಮಾತು ಕೇಳ್ಕೊಂಡು ನಮ್ಮ ಮಗಳು ಹೊರಗೆ ಹಾಕಿದ್ವಿ ಅಂತ ಇಟ್ಕೋರಿ, ನಾಳೆ ಜೀವಕ್ಕೆ ಏನಾರ ಏನಕ್ಕಾರ ಮಾಡ್ಕೊಂಡ್ರೆ ಏನ್ ಮಾಡ್ಬೇಕು ಹೇಳ್ರಿ? ಈಗ ಅಂದಿದ್ದ ಜನನ ಹೊಳ್ಳಿ ಕೊಡ್ತಾರ ನನ್ನ ಮಗಳನ್ನ? ಹಾ ಹೇಳ್ರಿ ನೋಡೋಣ. ಅಷ್ಟಕ್ಕೂ ಅವ್ರ ಮುಂದೆ ನೀವು ಗಂಡನ್ ಬಿಟ್ಟು ಬಂದಾಳ ಅಂತಂದ್ ಹೇಳಿ ಯಾಕಂತೀರಿ? ಮಕ್ಕಳು ಎಲ್ಲಾರು ಅದಾರ, ಅವ್ರದ್ದು ಶಾಲಿ ಎಲ್ಲ ಐತಿ, ಅದ್ರ ಸಲಾಗಿ ಬಂದಾಳಕಿ ರಜಕ್ಕೆ ಅಂತ ಹೇಳಿ ಬಂದಾಳ. ನಾಲ್ಕು ದಿವಸ ಇದ್ದು ಹೋಗ್ಕಳನ್ರಿ. ಅಷ್ಟೊಳಗೆ ಆಕಿಗೆ ಏನಾರ ವ್ಯವಸ್ಥೆ ಮಾಡಿ ಬೇರೆ ಊರ ಕೆಲಸ ಅದು ಕೊಡ್ಸಿ ಇರ್ಸ್ರಲ್ಲ, ನಿಮ್ಗೆ ಯಾರು ಬೇಡ ಅಂತಾರ?
ಈಗ ಇರ್ಲಿ, ಆಕಿ ಬಂದ್ರ ನೋಡೋಣ ಅಂತ. ನನಗಂತೂ ಆಕಿ ನೋಡಿದ್ರ ಭಾಳ ಸಿಟ್ಟು ಬರ ಆತತಿ. ನೋಡೋಣ ಆಕಿ ಹೆಂಗ ನನ್ನ ಹತ್ರ ವರ್ತಿಸ್ತಾಳ ನೋಡಿ, ಅದ್ರ ಮೇಲೆ ವಿಚಾರ ತಗೋತೇನೆ. ಈಗ ನೀನು ಭಾಳದು ವಿಚಾರ ಮಾಡಕ್ ಹೋಗ್ಬೇಡ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಹೋಗು. ಅಡಿಗೆ ಐತಿಲ್ಲ, ಏನ್ ಮಾಡಿ ಅಡ್ಗಿ?
ಅಡಿಗೆ ಎಲ್ಲ ಆಗಿತ್ರಿ, ಆಮೇಲೆ ಬಂದ್ಲಕ್ಕಿ. ನಾನಾಕಿನ ಒಳಗೆ ಸೇರಿಸ್ಕೊಳ್ಳಿಲ್ಲ, ಮನ್ಸಿಗೆ ಯಾಕ ಹಳ ಹಳ ಅನ್ಸಕತ್ತಿತ್ತ, ಇಲ್ಲಿ ಬಂದು ಕುಂತಿದ್ದೆ. ನಿಮ್ಮಪ್ಪ ಬಂದ್ಮೇಲೆ ಅಂದಿದ್ದೆ, ಇನ್ನೇನ್ ಬರ್ಬೋದಕ್ಕಿ.
ಹ್ಮ್ ಸರಿ ತಗೋ, ಊಟಕ್ಕೆ ಹಚ್ಚು ಬಂದೆ.
ಹ್ಮ್ ಜಲ್ದಿನ ಬರ್ರಿ.
ನೋಡ್, ನಾ ಯಾವ ಹೊತ್ತಿಗೆ ಬಂದೇನ ಅನ್ನೋದು ನಿನಗೆ ಗೊತ್ತಿಲ್ಲ, ನಾಷ್ಟ ಮಾಡ್ಕೊಡ್ತೇನೆ ಅಂತಿದ್ದಿ, ಅದಕ್ಕ ನಿನಗೆ ಹೇಳಿದ್ ನಾನು.
ಅಯ್ಯ ಹೌದಲ್ರಿ, ಊಟ ಟೈಮ್ ಆಗೈತಿ ಈಗ. ಹ್ಞೂ ಪಾಪ ನನ್ನ ಮಗಳು ಏನು ಉಂಡೈತ ಏನು ಬಿಟ್ಟೈತ ಎಲ್ಲಿ ಹೋಗೈತ ಏನ.
ನೋಡು ಇರಿ, ನೀನು ಭಾಳ ವಿಚಾರ ಮಾಡಕತ್ತಿದಿ. ಆಕಿ ನಿನಗೆ ತಕ್ಕಂಗ ಇಲ್ಲ ಆಕಿ. ನನಗೂ ಗೊತ್ತು, ನಾನು ಹಡ್ದ ಮಗಳ ಆಕಿ. ಎಲ್ಲಾರ್ಕಿಂತ ನನಗೆ ಆಕಿನ ಮೇಲೆ ಭಾಳ ಪ್ರೀತಿ ಇತ್ತು. ಆದ್ರ ಆಕಿ ಹಿಂಗಾದ್ಲಲ್ಲ, ಬುದ್ಧಿ ಕಲಿಸ್ಬೇಕಂದ್ರ ಒಂದಿಟ್ಟು ನಾವು ತಂದೆ ತಾಯಿ ತ್ಯಾಗ ಮಾಡ್ಬೇಕಾಕೇತಿ. ಊರ್ ಮಂದಿ ಮಾತು ಕೇಳೋದ್ ಬೇಡ, ನಮ್ಮ ಮಾತರ ನಾವು ಕೇಳ್ಕೊಂಡು ಆಕಿನ್ ಸರಿ ಮಾಡ್ಬೇಕಲ್ಲ. ಈಗ ಗಂಡನ ಮನ್ಯಾಗಿನವ್ರಿಗೂ ನೋವು ಕೊಟ್ಲು, ಅಲ್ಲೂ ಎಲ್ಲ ನೋವು ಕೊಟ್ಲು, ಎಲ್ಲಾರ್ ಕಡೆನೂ ನೋವು ಕೊಟ್ಲು. ತಾನ್ ಹೆತ್ತ ಮಕ್ಕಳನ್ನ ಬ್ಯಾಡ ಅಂತ ಬಿಟ್ಟು ಬಂದ್ಲು. ಈಗ ಈಕಿ ನಾವು ಮನಿ ಸೇರ್ಸ್ಕೊಂಡ್ರೆ ಈಕಿ ಬುದ್ಧಿ ಕಲಿಯೋದು ಯಾವಾಗ?
ಏನು ಮಾಡ್ತೀರಾ ನೋಡ್ರಿ, ನಿಮ್ಗೆ ಬಿಟ್ಟಿದ್ದು.
ಹ್ಮ್ ಸರಿ ತಗೋ, ಭಾಳ ಚಿಂತೆದು ಮಾಡಕ್ ಹೋಗ್ಬೇಡ. ನೋಡೋಣ, ಆಕಿ ಬಂದ್ಲಂದ್ರ ಮಾತಾಡ್ತೇನಂತ. ಆಕಿ ಮಾತಾಡೋದ್ರ ಮೇಲೆ ಮುಂದಿನ ನಿರ್ಧಾರ. ನಡಿ ಊಟಕ್ಕೆ ಹಚ್. ಈಕಿ ಯಾಕೆ ಈಗ ಬಂದ್ಲು? ಯಾಕೆ ನಿಂತಿ ಬಾಗಲ್ದಾಗ? ನಡಿ.
ಅಪ್ಪ.
ಯಾರು ನೀಲಮ್ಮನ?
ಯಪ್ಪ ನಾನ್ಪಾ.
ಯಾರು ತಂಗಿ ನೀನು?
ಯಪ್ಪ ನಾನ್ಪಾ ನಿನ್ನ ಮಗಳು, ಯಾಕೆ ಹಿಂಗೆ ಮಾತಾಡ್ತೀಪ?
ನೋಡ್ವಾ ತಂಗಿ, ನಂಗಿರೋರು ಇಬ್ರ ಮಕ್ಳು. ಒಂದು ಮಗ ಅದಾನ, ಇನ್ನೊಂದು ಮಗಳೈತಿ. ಇಬ್ರದು ಮದುವೆ ಆಗೈತಿ. ಮಗ ನನ್ ಜೋಡಿ ಇರ್ತಾನ, ಮಗಳು ಗಂಡನ ಮನ್ಯಾಗ ಇರ್ತಾಳ. ನೀ ಯಾರಂತ ಗೊತ್ತಾಗ್ಲಿಲ್ವಾ ನಂಗ? ಅಷ್ಟಕ್ಕೂ ನಮ್ಮನೆ ಮುಂದೆ ಬಂದು ಯಾಕೆ ಅಳಾಕತ್ತಿದಿ ನೀನು?
ಯಪ್ಪ ನನ್ ತಪ್ಪಾಗೈತಪ್ಪ, ನನ್ಗೆ ಭಾಳ ನೋವಾಗೈತಪ್ಪ. ನೀನು ಹೊರಗೆ ಹಾಕಿದ್ರ ನನ್ಗಿನ್ನ ಏನ್ ಗತಿ ಹೇಳು, ನಾನು ಎಲ್ಲಂತಲ್ಲಿ ಹೋಗ್ಲಿ?
ನೋಡುವಾ, ಅವತ್ತ ನಿನಗ ಅಂದೆ ನಾನು, ಗಂಡನ ಮನಿ ಬಿಟ್ಟು ಹೋಗ್ಬೇಡವಾ, ಹೊಸ್ಲ ದಾಟಿ ಹೋದಂದ್ರ ನನಗೂ ನಿನಗೂ ಸಂಬಂಧ ಇಲ್ಲ, ನನಗೆ ಎರಡ ಮಕ್ಕಳಂತ ಕೋತೇನೆ ಅಂತ ಅಂದೆ. ಆದ್ರೂ ಸಹಿತ ನೀ ನನ್ನ ಮಾತು ಕೇಳಲಿಲ್ಲ, ಅಪ್ಪ ಅವನ್ ಮಾತು ಕೇಳಿಲ್ಲ. ಗಂಡ ಮಕ್ಕಳು ಆ ಅತ್ತಿ ಮಾವ ಯಾರು ಬೇಡ ಆದ್ರು ನಿನಗ ಯಾರ ಮಾತು ಕೇಳಲಿಲ್ಲ. ಅವನ ಬೇಕು ಇಟ್ಕೊಂಡವನ ಬೇಕು ಕಟ್ಕೊಂಡವನ್ಕಿಂತ ಅಂತಂದೇಳಿ ಬಿಟ್ಟು ಹೋದಿ. ಹೋದಕಿ ಮತ್ತೆ ಯಾಕೆ ಬಂದೆವಾ?
ಯಪ್ಪ, ನನಗೆ ಈಗ ಬುದ್ಧಿ ಬೆಟ್ಟಾಗೈತಪ್ಪ.
ಅದಕ್ಕೆ ಇಲ್ಲಿ ಬಂದೇನ್ವಾ? ನಿನ್ ಗಂಡನ ಮನೆಗೆ ಹೋಗಿ ತಪ್ಪಾತಂತ ಕೇಳ್ಬೇಕಿತ್ತು.
ಅಲ್ಲಿ ಹೋದೆಪ್ಪ, ಆದ್ರ ಅವರು ಇನ್ನೊಂದು ಮದ್ವೆ ಮಾಡ್ಕೊಂಡಾರ, ನಾನು ಇರ್ಬೇಕಾದ್ರೆ ನಾ ಮಾಡ್ಕೊಂಡಾರಪ್ಪ. ಯಪ್ಪ, ನೀನ ಬಂದು ಕೇಳ್ಬಾ ನೋಡ್ಪ, ನಿನ್ಗೆ ಅಷ್ಟು ಮರ್ಯಾದೆ ಕೊಡ್ತೇವಿ ಇಷ್ಟು ಮರ್ಯಾದೆ ಕೊಡ್ತೇವೆ ಅಂದ್ರಿಲ್ಲ, ಒಂದು ಮದುವೆ ಮಾಡ್ಕೊಳ್ಬೇಕಾರೆ ಹೇಳಿದ್ರ ನಿಂಗೆ ನಿನ್ನ ಮುಚ್ಚಿಟ್ಟು ಮದುವೆ ಮಾಡಿದ್ರು, ಯಾಕಂದ್ರೆ ನೀ ಜಗಳ ತೆಗಿತಿ ಅಂತಂದು ಹೇಳಿ.
ನೋಡ್ವಾ ತಂಗಿ, ಆ ಅವರೇ ನನಗೇನು ಮುಚ್ಚಿಟ್ಟು ಮದುವೆ ಮಾಡ್ಕೊಂಡಿಲ್ಲ. ನನಗ ಮೊದ್ಲು ಕೇಳಿದ್ದವ್ರು ಹಿಂಗ ಹಿಂಗ ಐತ್ರಿ ಮತ್ತೆ ಏನ್ ಮಾಡ್ಲಿ ನಾನು ಅಂತ ಹೇಳಿ. ಅಷ್ಟೇ ಅಲ್ಲ, ಅವತ್ತಿನ ದಿವಸ ನೀವು ಹೋದಿ ನೋಡು, ಅವತ್ತ ನಿಮ್ಮ ಅವನ ಹೇಳ ಬಂದಾಳಕ್ಕೀಗ ಬೀಗ್ರಿಗ, ನೀವು ನಿಮ್ಮ ಮಗನ್ ಮದ್ವೆ ಮಾಡ್ರಿ ಅಂತ ಹೇಳಿ. ನಿನ್ ಗಂಡೇನ ಮದ್ವೆ ಮಾಡ್ಕೊಂತೇನ ಅಂದಿಲ್ಲ, ನನಗ್ ಬ್ಯಾಡ, ನಾನು ಆಕಿನ ನೆನಪ್ನಾಗ ಇರ್ತೇನಿ, ಈಗ ಆಕಿ ಹಂಗಾಗಿರ್ಬೋದು, ಮುಂಚೆ ಚಲೋ ಇದ್ಲು, ಆಕಿ ನೆನಪ್ನಾಗ ಇರ್ತೇನಿ ಅಂತ ಅಂದಿದ್ದ. ಮತ್ತ ಮುಂದೆ ಬರೋರು ಮಕ್ಳನ್ ಚಂದಾಗಿನೂ ನೋಡ್ಕೊಳ್ಳೋದಿಲ್ಲ, ನಾ ಯಾರನ್ನೂ ಮದ್ವೆ ಆಗೋದಿಲ್ಲ ಅಂದಿದ್ದ. ಆದ್ರ ಮನ್ಯಾಗ ನಿಮ್ಮವ್ವ ಅವ್ರವ್ವ ಎಲ್ಲಾ ಹೇಳಿ ತಿದ್ದಿ ಬುದ್ಧಿ ಹೇಳಿ ಮತ್ ಚಲೋ ಹುಡ್ಗಿ ಸಿಕ್ಕೈತಿ ಅಂತ ಕೂಡ್ಲೆ ಮದ್ವಿ ಮಾಡ್ಕೊಂಡಾರ. ಅದ್ರಾಗೇನ್ ಅವ್ರದೇನ್ ತಪ್ಪಿಲ್ಲ. ನೀ ಇದ್ದಿದ್ರೆ ಯಾಕೆ ಮದ್ವಿ ಮದ್ವಿ ಮಾಡ್ಕೊಂತಿದ್ರು? ನಿಂಗ ಬಿಡುಗಡೆ ಮಾಡಬೇಕಾರ ಹೇಳಿದ್ರು ಇಲ್ಲ ಅವ್ರು. ನಿನಗೆ ಬ್ಯಾಡಾಗ ಹೋದಿ ನೀನು, ನಿನಗ್ ಬೇಕಾಗಿದ್ದಿದ್ರೆ ಶ್ರುತಿ ಚಂದ ಬಾಳೆ ಮಾಡ್ಕೊಂಡಿರ್ತಿದ್ದಿ, ನಿನಗೆ ಯಾರು ಹೋಗಂತ ಅಂದ್ರು?
ಯಪ್ಪ, ಆದ್ರೂ ಅಪ್ಪ ಅವ್ರು ಇನ್ನೊಂದು ಮದುವೆ ಮಾಡ್ಕೊಂಡಿದ್ದು ತಪ್ಪಲ್ಲೇನಾ? ಹಂಗಾರ ನಿನ್ ಗಂಡ ಇದ್ದಾಗ ಇನ್ನೊಬ್ಬನ ಜೊತೆ ಹೋಗಿದ್ದೆಲ್ಲ ನೀನು, ಅದು ನಿನ್ ತಪ್ಪಲ್ಲೇನಾ?
ನೋಡಿರಿ, ಈಗ ಮಾತಾಡಿದ್ದು ಕರೆಕ್ಟ್ ಮಾತಾಡಿದಿ. ಇಷ್ಟೆಲ್ಲಾ ಗೊತ್ತಿದ್ದು ಆಕಿ ಹೋಗಿದ್ ತಪ್ಪಲ್ಲೇನ? ಇನ್ನೂ ಆಕಿ ಬುದ್ಧಿ ಬಂದಿಲ್ಲ, ನಡಿ ಒಳಗ.
ಯಪ್ಪ, ಹಂಗೆ ಮಾಡ್ಬೇಡಪ್ಪ.
ಆತ, ಈಗ ಯಾಕೆ ಬಂದಿ ಇಲ್ಲ ನೀನು?
ಯಪ್ಪ, ನನಗೆ ಎಲ್ಲೂ ಇರಕ್ಕೆ ಜಾಗ ಇಲ್ಲಪ್ಪ, ನನ್ಗೊಂದಿಷ್ಟು ದಿವಸ ಇಲ್ಲಿ ಇರಕ್ಕೆ ಅವಕಾಶ ಮಾಡಿಕೊಡು, ಎಲ್ಲರ ಕೆಲಸ ಹುಡ್ಕೊಂಡು ಹೋಗ್ತೇನಿ. ಯವ್ವ ಹೇಳವ್ವ. ನೋಡುವ, ನಾಗಳನ್ನ ಹೇಳ್ಬಿಟ್ಟೇನಿ, ನನ್ನ ಗಂಡನ್ ಬಿಟ್ಟು ನಾ ಏನೂ ಮಾಡಂಗಿಲ್ಲ. ಅವ್ರು ನಿನ್ನ ಮನೆ ಒಳಗೆ ಸೇರ್ಸ್ಕೊಂಡ್ರು ನನಗೇನು ತಕರಾರಿಲ್ಲ, ಮನೆಯಿಂದ ಹೊರಗೆ ಹಾಕಿದ್ರು ನನಗೇನು ಚಿಂತಿಲ್ಲ. ನೀನು ಅವತ್ತ ನೋವು ಮಾಡಿ ಹೋಗಿದ್ದಿ, ಅವತ್ತ ನಿನಗೊಂದು ಅವಕಾಶ ಕೊಟ್ರು ಎಲ್ಲಾರು. ನಿನ್ ಗಂಡ ಆದವನು ಎಷ್ಟು ಅವಕಾಶ ಕೊಟ್ಟ ಮಾತು ಕೇಳಿದಿ ನೀನು? ಕೈಯಾಗಿದ್ದಾಗ ಮಾತು ಕೇಳ್ಕೊಂಡಿರ್ಬೇಕು, ಹಂಗೆಲ್ಲ ಮಾಡಬಾರ್ದು. ಈಗ ನನ್ ತಪ್ಪಾಗೈತೆ ಅಂತ ಕೇಳ್ಕೊಳಕತ್ತೇನಲ್ಬೇ? ತಪ್ಪು ಮಾಡೋ ಮಟ ಮಾಡಿ ಈಗ ತಪ್ಪಾಗೈತಿ ಅಂತಂದ್ರೆ ಹೆಂಗೆ ಹೇಳಿ ನೋಡೋಣ? ಹಾ ಸರಿ, ನೀನು ತಪ್ಪು ಮಾಡಕತ್ತಿದ್ದಿ, ಅದು ತಪ್ಪು ಅಂತೇಳಿ ಎಲ್ಲಾರು ಹೇಳಿದ್ರು, ಅವಾಗರ ತಿದ್ಕೋಬೇಕಾ? ಇದು ತಪ್ಪು ಅನ್ನೋದು ಸಣ್ಣ ಮಕ್ಳಿಗೆ ಸಹಿತ ಗೊತ್ತಾಕೈತಿ, ಯಾಕ ನಿನಗೆ ಗೊತ್ತಾಗಂಗಿಲ್ಲ? ಎರಡು ಮಕ್ಳು ತಾಯಾಗಿದ್ದಿ.
ನೋಡುವಾ, ಕ್ಷಮಿಸೋ ಅಂತ ತಪ್ಪಾದ್ರ ಕ್ಷಮಿಸ್ತಾರ. ನೀ ಮಾಡಿದ್ದು ಅಂತಿಂತ ತಪ್ಪ, ಹೋಗ್ಲಿ ಬಿಡು, ಈಗ ಹಂಗಾಗೈತಿ, ನೀ ಗಂಡನ ಜೊತೆಗೆ ಇರು ಅಂತಂದ್ ಹೇಳಿನೂ ಅಂದ್ವಿ. ನಿನ್ ಗಂಡನೂ ಹೇಳ್ದ. ಅವಾಗ ನೀ ಏನಾರ ತಿದ್ಕೊಂಡು ತಪ್ಪು ತಿದ್ಕೊಂಡೆ, ನೀ ನನ್ ತಪ್ಪಾಗೈತಿ ಕ್ಷಮಿಸ್ರಿ ಅಂತ ಅಂದಿದ್ರ ಸೇರ್ಕೊಂತಿದ್ದೀವ ಮನಿ. ಅವತ್ತು ಬಿಟ್ಟು ಹೋದಿ, ತಪ್ಪ ಮ್ಯಾಲ ತಪ್ಪು ಮಾಡ್ಕೊಂತಾನ ಹೋದಿ. ಇನ್ ಯಾರು ನಿನಗ್ ಸೇರ್ಸ್ಕೊಂತಾರ? ಹೌದಲ್ಲ, ಅವ್ರು ಮಾಡಿದ್ದು ಕರೆಕ್ಟ್ ಐತಿ. ಎಲ್ಲಾರ್ಗು ಅವ್ರ ಮಕ್ಕಳ ಬಗ್ಗೆ ಚಿಂತೆ ಇರ್ತೈತಿ, ಅದನ್ನ ಅವರು ಮಾಡ್ಯಾರ ತಗೋ, ಅದೇನ್ ತಪ್ಪಲ್ಲ.
ಯಪ್ಪ, ಅದಕ್ಕೆ ಯಪ್ಪ ಹೋದೆ ಅವ್ರಿಗೆ ಕೇಳಿದೆ, ಅವರು ನನಗೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೆದರ್ಸಿದ್ರು. ಒಂದಿಟ್ಟು ಕನಿಕರನೂ ಇಡ್ಲಿಲ್ಲ. ಹಾಗಾಗೆ ಮತ್ತೆ ನಾನು ಬಂದೆ ಇಲ್ಲ, ನೀನು ಸೇರಿಸ್ಕೊಂಡಿಲ್ಲ ಅಂದ್ರೆ ಇನ್ನ ಕೆರಿನೋ ಬಾವಿನ ನೋಡ್ಕೊಂತೇನೆ ಪಾಯಪ್ಪ ನಾನು.
ಏನ್ ಮಾಡ್ತೇನವ ನಿನಗ ಬಿಟ್ಟಿದ್ದು.
ರೀ, ಯಾಕ್ರಿ ಹಂಗೆ ಮಾತಾಡ್ತೀರಿ?
ನೋಡಿರಿ, ಇದ್ರಾಗ ನೀ ತಲಿ ಹಾಕಕ್ ಹೋಗ್ಬೇಡ. ಈ ವಿಚಾರದಾಗ ನನಗ ಬಿಟ್ಬಿಡು. ನೀ ತಲಿ ಹಾಕೋಂಗಿದ್ರ ಹೇಳು, ನಾನ ಮನಿ ಬಿಟ್ಟು ಹೋಕಿನಿ, ಆಕಿನ್ನ ಒಳಗ್ ಸೇರ್ಸ್ಕೊಂಬಿಡು.
ಏನ್ ಪಾರಮ್ಮಪ್ಪ, ಏನಿದು ಬಾಯಿ? ನಿಂಗಮ್ಮ, ನೀ ಬಂದಿದ್ ಭಾಳ ಚಲೋ ಆತ್ ಬೇ. ಯಾಕವಾ ಏನಾತು ಅಂತಂಗಿಕ್ಕಿ ಸುಮಾ ಯಾಕೆ ಕಳಕತ್ತಾಳ? ಯವ್ವ, ನೀನು ನನ್ನ ತಾಯಿ ಸ್ಥಾನದಾಗ ಅದಿದಿ, ನಿನ್ನ ಮುಂದೆ ಹೇಳ್ಕೊಳ್ಳಿಲ್ಲ ಅಂದ್ರೆ ತಪ್ಪಾಕೇತಿ.
ಯಾಕ ನೀ ಬಂದಿದ್ದು ಚಲೋನ ಆತು. ಇಲ್ಲಿ ನಿಂತ ಹಾದಿ ಬಿದ್ದಿರಂಪ ಮಾಡೋದು ಬೇಡ, ಬಾ ಒಳಗೊಂದಿಟ್ಟು ಹೇಳ್ಬೇಕು.
ನಡಿಪ ಒಳಗೆ.
ಹ್ಞೂ ಹೇಳಪ್ಪ, ಈಗ ಏನಾತು?
ನಿಂಗೆ ಯಾರು ಒಳಗ್ ಬಾ ಅಂದ್ರು?
ಯಾಕಪ್ಪ ಯಾಕಿ ಹಂಗೆ ಮಾತಾಡಕತ್ತಿದಿ? ನಿನ್ನ ಮಗಳ ಹೋದಲ್ಲಕ್ಕಿ.
ನೋಡಕ್ಕ, ಇಷ್ಟು ದಿವಸ ನಿನ್ ಮುಂದೆ ನಾವು ಮುಚ್ಚಿಟ್ಟಿದ್ವಿ. ಈಕಿ ಎಂತ ಕೆಲಸ ಮಾಡ್ಯಾಳ ಅಂದ್ರ ಈಗ ಈಕಿನ ಮುಖ ನೋಡಾಕ್ ನಿನಗ ಅಸಹ್ಯ ಅನಿಸ್ತತಿ. ನೀನು ಅಟ್ಲೀಸ್ಟ್ ನಾವ್ ಇಲ್ಲಿ ನಿಂತು ಹೊರಗೆ ಮಾತಾಡ್ಯಾರ ಮಾತಾಡ್ಸೇವಿ, ನೀ ಆಗಿದ್ರ ಕಪಾಳಕ್ ಒಂದ್ ನಾಲ್ಕು ಕೊಟ್ಟು ಕಳಿಸ್ತಿದ್ದಿ, ಎದಕ್ ಬಂದಿ ಇಲ್ಲ ನೀನು ಅಂತ ಹೇಳಿ.
ಅಂಥದ್ದು ಏನಾಗೈತಪ್ಪ ಯಪ್ಪ? ನೋಡ್ದೊಡವ, ನಿನ್ನ ಮುಂದೆ ಹೇಳ್ದ ಇನ್ಯಾರ ಮುಂದೆ ಹೇಳ್ಬೇಕು? ಈಕಿ ಏನು ಮಾಡ್ಯಾಳ ಗೊತ್ತೇನ? ಇಷ್ಟೆಲ್ಲ ಹಲಬ್ ಮಾಡ್ಯಾಳ ನೋಡ್ಬೆ, ಇಂತಕಿನ್ನ ಮನೆ ಸೇರ್ಸ್ಕೋಬೇಕಾ ನಾವು? ಹೇಳಿ ನೋಡೋಣ. ಸುಮಾ, ಏನು ಇದು? ಹಾ, ನಿಮ್ಮ ಅಪ್ಪ ಅವ ಹೇಳಕತ್ತಿದ್ ನಿಜ ಆಯ್ತನ? ಯಮ್ಮ, ನನ್ ತಪ್ಪಾಗೈತಂತ ಕೇಳ್ಕೊಳಕತ್ತೇನ್ ಬೇ. ಆದ್ರೂ ನೀ ಮಾಡಿದ್ದು ತಪ್ಪವ. ಇಂಥವು ಏನು ಯಾರ ಬುದ್ಧಿ ಹೇಳಿ ಮಾಡೋದಲ್ಲ, ಅವ್ರವ್ರಿಗೆ ಗೊತ್ತಾಗಬೇಕು. ಏನ್ ಸಣ್ಣ ಹುಡುಗನ ನಿನಗೆ ಇನ್ನೂ ಒಂದು ಮಗಳೈತಿ, ಒಂದ್ ಮಗ ಐತಿ. ನೀ ಮಾಡಿದ್ದ ಅವರು ಮಾಡಿದ್ರ ಅವ್ರ ಜೀವನ ಏನಾಗಬೇಕು? ಯೋಚನೆ ಮಾಡಕ್ ಬರ್ತೈತೆ ಇಲ್ಲ ನಿನಗ?
ಹಂಗೇಳ್ ದೊಡವ, ಈಗ ಆಕಿ ಗಂಡಂದು ಮದುವೆ ಆಗೈತಿ, ಇನ್ನೊಂದ್ ಮದ್ವಿ ಮಾಡ್ಕೊಂಡಾನ. ಅದು ಏನ್ ಅವ್ನ್ ಹಂಗ ಮದ್ವಿ ಮಾಡ್ಕೊಂಡಿಲ್ಲ, ನಮ್ಗ ಕೇಳಿನ ಮದ್ವಿ ಮಾಡ್ಕೊಂಡಾನ.
ಆದ್ರೂ ಇನ್ನೂ ಬಿಡುಗಡೆ ಆಗಿ ಹದಿನೈದು ದಿವಸ ಆಗಿಲ್ಲ, ಆಗ್ಲೇ ಮದುವೆ ಮಾಡ್ಕೊಂಡ. ಆ ಹುಡುಗಿ ಸಿಕ್ಕೇತಲ್ವೇ, ಚಲೋ ಹುಡುಗಿ ಸಿಕ್ಕರೆ ಮದುವೆ ಮಾಡೇ ಬಿಡ್ತೇವಿ ಅಂದ್ರೆ. ಇನ್ನು ಈಕಿನ ಬುದ್ಧಿ ಗೊತ್ತೈತಿ, ಇನ್ನಿಕ್ಕಿ ಹೊಳ್ಳಿ ಬಂದ್ಲಂದ್ರ ಅವ್ರನ್ನ ಯಾರು ಬಿಡೋಂಗಿಲ್ಲ ಅಂತಾನು ಗೊತ್ತೈತಿ. ಅದಕ್ಕೆ ತರಾವರಿ ಒಳಗ ಮದುವೆ ಮಾಡ್ಬಿಟ್ರು ಅವ್ರು. ತರಾವರಿ ಅಂತ ನೋಡಿ, ತರಾತುರಿ ಒಳಗ ಮದುವೆ ಮಾಡ್ಬಿಟ್ರು. ಓ, ಹಂಗಾಗೈತನ?
ಇಂತಕಿನ್ ಯಾರು ಮತ್ ಮನಿ ಸೇರ್ಸ್ಕೊಂತಾರ ಬೇ ಹೇಳಿ ನೋಡೋಣ. ನಾವೇನ ಹಡದಪ್ಪ ಅವ ಬಿಡ್ಲಾರದ ಕರ್ಮ ಏನೋ ಒಂದಿಟ್ ನಿಂತು ಮಾತಾಡೇವಂತ ಹೇಳ, ಅವ್ರಿಗೇನ್ ಬಂದೈತಿ ಹೇಳ? ಆ ತಾನ ಹೆತ್ತ ಮಕ್ಕಳನ್ನ ನೋಡ್ಲಿಲ್ಲ ಈಕಿ, ಮತ್ ಈಗ ನಮ್ಮ ಮನಿಗ್ ಯಾವ ಮುಖ ಇಟ್ಕೊಂಡ್ ಬಂದಾಳ ಹೇಳಿ ನೋಡೋಣ.
ಹೌದು ಸುಮಾ, ನೀನು ನಿನ್ನ ಮಕ್ಕಳನ್ನ ಜೊತೆ ಕರ್ಕೊಂಡು ಹೋಗಿದ್ರ ಹೌದಾ ಅಂತಿದ್ದೆ ನಿನಗ. ಆ ಮಕ್ಕಳನ್ನ ಎಲ್ಲ ಬಿಟ್ಟು ಗಂಡನ ಮಾತು ಕೇಳಿಲ್ಲ. ಎಂತಾ ಚಲೋ ಹುಡುಗಿದ್ನಲ್ಲವ, ಎಂತಾ ಚಲೋ ಹಳ್ಳ್ಯಾಗ ಹುಟ್ಟಿ ನಮ್ಮನೆ ಅಂತ ಮನ್ಯಾಗಿದ್ದು, ಆ ಒಪ್ಪತ್ತಿನ ಕೂಳಿಗೂ ಕಷ್ಟಪಡ್ತಿದ್ರಿ. ನಿನ್ ಮದುವೆ ಆದ್ಮೇಲೆ ನಿನ್ ಗಂಡನ ಮನ್ಯಾಗಿನವ್ರು ಬಂದು ರೊಕ್ಕ ಕೊಟ್ಟು ಇಂಥ ಚಲೋ ಮನಿ ಕಟ್ಟಿಸಿ ಮೂರು ಹೊತ್ತು ಉಣ್ಣ ಹಂಗೆ ಮಾಡಿದ್ರು. ನಿನ್ ತಮ್ಮಗ ಕೆಲಸ ಕೊಡ್ಸಿದ್ರು, ಚಲೋ ಕಡೆ ಮದುವೆ ಮಾಡಿದ್ರು. ಹೌದಾ, ನಂಗ ಮನಿ ಕಟ್ಟಿಸ್ಕೊಟ್ರು. ಎಲ್ಲ ಇಷ್ಟೆಲ್ಲ ಇರ್ಬೇಕಾದ್ರ ನಿನಗೆ ಒಂದ್ ಈಟರ ಏನಾರ ಖಬರನ್ನ ತಲೆ ಒಳಗಿತ್ತ ಇಲ್ಲ? ಆ ಅದೇನ ಅಂತಾರಲ್ಲ, ಉಂಡಿನ ತಾಟ್ನ್ಯಾಗ ಹುಚ್ಚಿ ಹೊಯ್ಯೋರ್ ನೀವು. ಯಮ್ಮ, ನಾ ಹೊಡೆದು ಬಿಡ್ಬೆ, ಆರ ಚುಚ್ಚಿ ಚುಚ್ಚಿ ಮಾತಾಡ್ಬೇಡ. ನಿಮ್ಮಪ್ಪ ಅಂದಿದ್ದು ಖರೆ ಐತಿ, ನಿನ್ ಮುಖ ನೋಡಾಕ ಆಸೆ ಅನಿಸ್ತತಿ. ಆದ್ರೂ ಏನ್ ಮಾಡಪ್ಪ ಯಪ್ಪ, ಮತ್ತ ಬಂದಾಳ ಮಗಳು ಇನ್ನ ಹೊರಗೆ ಹಾಕಿದ್ರ ಊರ್ ಮಂದಿಗೆಲ್ಲ ಸುದ್ದಿ ಆಕೇತಿ. ಇದು ಮಾತು ನಮ್ಮ ನಮ್ಮಲ್ಲೇ ಇರ್ಲಿ.
ಯಾಕ ಮತ್ ಈಕಿನ್ ಮನಿ ಸೇರ್ಸ್ಕೊ ಅಂತ ಹೇಳ್ತೀಯ ನೀನು?
ಮತ್ತೇನ್ ಮಾಡ್ತೀಯಪ್ಪ, ಈಕಿ ಜೀವಕ್ಕೆ ಏನಾರ ಮಾಡ್ಕೊಂಡ್ಲು ಅಂತ ಇಟ್ಕೋ, ಪೊಲೀಸ್ ಕೇಸು ಅದು ಇದು ಅಂತ ಹೇಳಿ ಅಲ್ದಾಡ್ತೀರಿ. ಕೊನಿಗ ಮಾನ ಮರ್ಯಾದೆ ಹೋಗೋದು ಯಾರಿಗ? ನಿಮ್ಮಿಬ್ರದ ಹೋಕೇತಿ. ಆಕಿ ಗಂಡನ ಮನೆಯವ್ರನ್ನೇನೋ ಒಂದಿಟ್ಟು ವಿಚಾರಣೆ ಮಾಡ್ತಾರ, ಅವ್ರದ್ದೇನು ಇದ್ರಾಗ ಪಾತ್ರ ಇಲ್ಲ ಅಂತ ಅಂದ್ಕೂಡ್ಲೆ ಸುಮ್ಮನೆ ಹಾಕಾರ. ಆಮೇಲೆ ನಿಮಗೆ ಊರ್ ಮಂದಿ ಬೈಕೋತ್ ಕುಂದಿರ್ತಾರ, ಊರ್ ಮಂದಿ ಒಳಗೆಲ್ಲ ಸುದ್ದಿ ಆಕೇತಪ್ಪ. ಸುಮ್ಮನೆ ಈಗ ಮನ್ಯಾಗ ಸೇರಿಸ್ಕೊ, ಆಕಿಗ ಒಂದ್ ಸ್ವಲ್ಪ ದಿವಸ ಮನ್ಯಾಗ ಇರ್ಲಿ, ಎಲ್ಲರ ಕೆಲಸ ನೋಡ್ಕೊಂಡು ಬೇಕಂದ್ರೆ ಹೋಗೋಲ್ಲ ಯಾಕೆ, ಹೌದಲ್ಲ?
ಹೌದ್ ತಗೋ ದೊಡವ, ನೀ ಅನ್ನೋದು ಖರೆ ಐತಿ, ನೀ ವಿಚಾರ ಮಾಡೋದು ಸರಿ ಐತಿ. ಮತ್ ಹಂಗ ಮಾಡಿದ್ರ ತಗೋ, ಆದ್ರ ಮಾತ್ರ ಆಕಿಗ್ ನೀನ ತಿಳಿಸ್ ಬುದ್ಧಿ ಹೇಳ್ಬೇಕ್ ನೋಡು.
ಎಲ್ಲ ಇಲ್ಲೇ ಆಗ್ಲಿ ತಗೋ. ನಿನ್ ತಲ್ಯಾಗ ಏನ್ ವಿಚಾರ ಐತಿ ಅದು ಮಾತಾಡಕಿ ಮುಂದೆ. ಆಕಿ ಅದಕ್ಕೆಲ್ಲ ಒಪ್ಕೊಂಡ್ಲು ಸರಿ, ಇಲ್ಲ ಅಂದ್ರೆ ಆಕಿ ಎಲ್ಲಿ ಹೋಗ್ಕಳ ಹೋಗೋಲ್ಲ ಯಾಕ, ಆದ್ರೆ ಈ ಊರಾಗ ಮಾತ್ರ ಇರೋದು ಬೇಡಕಿ.
ಹೌದ್ ತಡಿ ದೊಡವ, ಏನೈತಿ ನೇರ ನೇರನ್ನ ಮಾತಾಡೇ ಬಿಡ್ತೇನೆ ಆಕಿ. ನೋಡ್ ಸುಮಾ, ನಿನ್ಗ ಈಗ ದೊಡವ್ ಹೇಳಾಕತ್ತಾಳ ಅಂತೇಳಿ ಮನಿ ಸೇರ್ಸ್ಕೊಳಕತ್ತೇವಿ, ಹಂಗಂತ ಹೇಳಿ ಮತ್ತು ಅಲ್ಲಿ ಹಂಗ ಮಾಡಾಕತ್ತೆ ಅಂದ್ರ ಈ ಸರಿ ಮಾತ್ರ ನಿನಗ ಕ್ಷಮೆ ಇಲ್ಲ. ಮಕ್ಕಳ ನೂರ ಎಂಟು ತಪ್ಪು ಮಾಡ್ಲಿ, ತಿದ್ದಿ ಬುದ್ಧಿ ಹೇಳೋದು ಅಪ್ಪ ಅವನ್ ಕರ್ತವ್ಯ. ಈ ಸಲಿ ಏನ ಕ್ಷಮ್ಸೇವಿ, ಮನ್ಯಾಗ ಅದಿದಿ ಹಂಗಂತಂದೇಳಿ ಇಲ್ಲೇ ಇರ್ಬೇಡ. ಊರ್ ಮಂದಿ ನೂರ ಎಂಟು ಪ್ರಶ್ನೆ ಕೇಳ್ತಾರ ನಮ್ಗ. ಈಗ ಇದನ್ನೆಲ್ಲ ಹೇಳ್ಕೊಂಡ್ ಕುಂದ್ರಕ್ ಆಗೋದಿಲ್ಲ. ನಮ್ ಮನಿ ಮಾನ್ಯ ಮರ್ಯಾದಿ ನಾವ ಹರಾಜಕೊಂಡಂಗ. ಆದಷ್ಟು ಜಲ್ದಿ ಎಲ್ಲರ ಕೆಲ್ಸ ಹಿಡ್ಕೊ ಹೋಗ್ ಊರ್ ಮೇಲೆ ಕೆಲ್ಸಕ್ಕ. ಯಾವಾಗಾರ ಒಮ್ಮೆ ಬಂದು ಹೋಗಿ ಮಾಡ, ನಿನಗೇನ್ ತವ್ರ ಮನಿ ಕಡ್ಕೊ ಅಂತ ಹೇಳಿಲ್ಲ. ಇಷ್ಟ್ ದಿವಸ ಕಡ್ದ ಬಿಟ್ಟಿದ್ದಿ ನಾವು, ನಿನ್ನ ಬ್ಯಾಡ ಅಂತಂದೇಳಿ ನೀರ್ ಹಾಕಿ ಬಿಟ್ಟ ಬಿಟ್ಟಿದ್ವಿ. ಈಗ ಮತ್ ನೀನಾಗಿನ್ನ ಬಂದಿದಿ, ಹ್ಮ್, ದ್ವೇಷ ಸಾಧಿಸೋದೇನೈತಿ, ಹ್ಮ್, ಹೋಗು.
ನೋಡುವ ತಂಗಿ, ಈಗ ನಿಮ್ಮ ಅಪ್ಪಗ ನಿಮ್ಮ ಅವ್ವಗ ನಾನು ಸಮಾಧಾನ ಮಾಡೇನಿ. ಮುಂದೇನಾರ ಆದ್ರೆ ಮಾತ್ರ ಅವ್ರು ನನ್ನ ಮಾತು ಕೇಳೋದಿಲ್ಲ. ನನ್ನ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಅವ್ರು ನಿನ್ನ ಸೇರ್ಸ್ಕೊಂಡಾರ. ಹಿಂಗ ಮಾಡಿದಂದ್ರ ನಾಳೆ ನನ್ನ ಮಾತು ಕೇಳೋಂಗಿಲ್ಲ ಅವ್ರು. ಊರ್ ಮಂದಿಗೆ ಸುದ್ದಿ ಮಾತ್ರ ನಿಮ್ಮ ಅಪ್ಪ ಅವ್ವ ಬದುಕೋದಿಲ್ಲ, ಅಷ್ಟು ಮಾತ್ರ ಹೇಳಕತ್ತಾರ. ಹಾ, ಈಗ ನೋಡು ಮುಂದೆ ನಿನ್ನ ಮೇಲೆ ಐತೆಲ್ಲ ಹೆಂಗಿರಕಿ. ಇಲ್ಲಮ್ಮ, ಅವ್ರಿಗೇನು ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಂತೀನಿ. ಎಲ್ಲಾರ ಒಂದ್ ಕಡೆ ಚಲೋ ಕೆಲಸ ಹಿಡ್ಕೊಂಡು ಅಲ್ಲೇ ಹೋಗಿ ಮನಿ ಮಾಡಿರ್ತೀನಿ. ಯಾವಾಗಾರ ಒಮ್ಮೆ ಹಬ್ಬ ಹುಣಿಗೆ ಬಂದು ಹೋಗಿ ಮಾಡ್ತೀನಿ. ಊರ್ ಮಂದಿ ಇಲ್ಲಿ ಯಾಕದಿದೆ ಅಂತ ಕೇಳಿದ್ರೆ ಏನು ಮಾಡ್ತಿದ್ದಿ? ಮಕ್ಕಳನ್ನ ಬಿಟ್ಟು ಅವ್ರದ್ದು ಸಾಲ ಐತಿ, ಅಲ್ಲೇ ಅದಾರ ಅವ್ರು, ಯಾವಾಗಾರ ಒಮ್ಮೆ ಹೋಗಿ ಬಂದು ಮಾಡ್ತಾರ ಅಂತ ಹೇಳ್ತೀನಿ. ಹ್ಞೂ ನೋಡು, ನಿಮ್ಮ ಅಪ್ಪ ಒಂದು ಮಾನ ಮರದಿ ಮಾತ್ರ ಯಾವ್ದೇ ಕಾರಣಕ್ಕೂ ತೆಗ್ಯಾಕ ಹೋಗ್ಬೇಡ ಏನ. ಹಂಗ ಹಗ್ಲಿ ಮುಗ್ಲಿ ಬಂದು ಹೋಗಿನೂ ಮಾಡ್ಬೇಡ. ಬೇಕಾದ್ರೆ ನಿಮ್ಮ ಅಪ್ಪನ ಅಲ್ಲಿ ಬರ್ತಾನೆ, ನಿಮ್ಮ ಅವ್ನ ಕರ್ಕೊಂಡು ಅಲ್ಲರ ಚಂದೆ ಬಾಳೆ ಮಾಡ್ಕೊಂಡಿರು ಏನ. ನೋಡೋಣ, ಹಂಗೇನಾರ ಚಲೋ ಹುಡುಗ ಸಿಕ್ನಂದ್ರ ಅಲ್ಲಿಂದ ಒಳಗಿಂದ ಒಳಗ ನೋಡಿ ಮದುವೆ ಮಾಡೋಣಂತ.
ದೊಡ್ಡವ ಏನ್ ಹೇಳಿದ್ಲು ಗೊತ್ತಾತಿಲ್ ನಿನಗ?
ಹ್ಞೂ ಯಪ್ಪ.
ಹ್ಮ್ ಹೋಗೀಗ ಕೈಕಾಲ್ ಮುಖ ತೊಳ್ಕೊಂಬಾ. ಏನಾರು ತಿಂದಿ ಇಲ್ಲ?
ಇ- ಇಲ್ಲಪ್ಪ. ಹ್ಞೂ ಹೋಗ, ಕೈಕಾಲು ಮುಖ ಅದು ತೊಳ್ಕೊಂಡು ಅರ್ಬಿ ಬದಲಾಯಿಸ್ಕೊಂಬ, ಊಟಕ್ಕೆ ನೀಡ್ತೇನಂತ. ಹ್ಞೂ ಹ್ಞೂ ಯವ್ವ.
ನೋಡಿರಿ, ಈಕಿನ ಬಾಳದು ಕೈ ಬಿಡಾಕ್ ಹೋಗ್ಬೇಡ ಏನ. ಅವಾಗ ಅವಾಗ ನೋಡ್ಕೊಂತೀರಿ, ಈಕಿ ಯಾವಾಗ ಏನ್ ಮಾಡ್ತಾಳ ಅನ್ನೋದು ಗೊತ್ತಿರಲ್ಲ. ಈಕಿನ ಮ್ಯಾಲ ಒಂದು ಕಣ್ಣಿಟ್ಟಿರ್ ನೀನು ಏನ.
ಯಾಕಪ್ಪ ಹಿಂಗಂತಿದಿ? ತಪ್ಪು ಮಾಡಿ ಬುದ್ಧಿ ಬರ್ತೈತಲ್ಲ, ಮತ್ತೆ ತಪ್ಪು ಮಾಡಕ್ ಹೋಗಂಗಿಲ್ಲ.
ಇಲ್ ದೊಡವ, ನಿನಗೆ ಈಕಿನ ಬಗ್ಗೆ ಗೊತ್ತಿಲ್ಲ. ಅವತ್ತೇ ಈಕಿನ್ನ ನಾ ನೋಡ್ಕೊಂಡೆ. ಗಂಡನ ಮನ್ಯಾಗ ಎಷ್ಟು ಪ್ರೀತಿ ಮಾಡ್ತಾರ ಈಕೀಗ. ಇನ್ನೂ ಗಂಡನ ಮನ್ಯಾಗ ಕಷ್ಟ ಕೊಡ್ತಿದ್ರು, ಕಾಟ ಕೊಡ್ತಿದ್ರು, ಈಕಿ ಹಿಂಗ್ ಮಾಡ್ಯಾಳ ಅಂದ್ರ ಒಪ್ಕೋಬೋದಿತ್ತು. ಅಲ್ಲೇನ್ ಕಷ್ಟ ಆ, ಕಷ್ಟ ಕೊಡ್ತಿದ್ರು ಬೇ, ಎಂತ ಸುಖ ಇತ್ತಲ್ಲ ಈಕೀಗ, ಎಂತ ಎಷ್ಟು ಚಂದ ನೋಡ್ಕೊಂತಿದ್ರು. ಆ ನಮ್ಮ ಮನ್ಯಾಗ ನಾವ್ ಎಷ್ಟು ಕಷ್ಟದಿಂದ ಬೆಳ್ದೇವ್ ನಿನಗೆ ಗೊತ್ತೈತಿಲ್ಲ?
ಗೊತ್ತೈತಪ್ಪ, ತುತ್ತು ಕುಳಿಗೂ ಪರದಾಡಿರಿ. ಇದಕ್ಕೆಲ್ಲ ಚಲೋ ಆಗ್ಬೇಕಂತಂದ್ರೆ ಕಾರಣ ಅವ್ರ. ಎಲ್ಲ ನಿನ್ನ ತಮ್ಮ ನಿನ್ನ ಮಗನ್ನ ಎಲ್ಲ ಓದಿಸಿ, ಹಾಂ ಕೆಲಸ ಕೊಡಿಸಿ ಎಲ್ಲ ಮಾಡಿ ಭಾಳ ಇದು ಮಾಡಿದ್ರು ಅವ್ರು. ಅವನ್ನ ಮೊದ್ಲು ನೀ ಕಷ್ಟಪಟ್ಟು ಓದಿಸಿದೆ, ಆಮೇಲೆ ಮತ್ತೆ ಇನ್ನೇನು ಆಗಲ್ಲ ಬಿಡ್ಬೇಕು ಅನ್ನೋ ಟೈಮ್ನಾಗ ಅವ್ರನ್ನ ಅವನು ಓದಿಸಿದ್ರು. ಈ ಚಲೋ ಕೆಲಸನೂ ಕೊಟ್ರು. ಈಗೇನೋ ಪಗಾರ ಬರ್ತೈತಿ, ಚಂದೆ ಮನೆ ನಡ್ಸ್ಕೊಂಡು ಹೊಂಟಾನ.
ಅದಯಕ್ಕ.
ಆಕಿ ಏನಾರ ಹೆಚ್ಚು ಕಡಿಮೆ ಮಾಡಿದ್ಲಂದ್ರ ನಿನ್ನ ಕರಿತೇನೆ ನೋಡವ, ನೀನ ಬಂದ್ಬಿಡು. ಆತ್ ತಗೋಪ, ನನಗೂ ಹೊತ್ತಾಗೈತಿ, ಮನೆಗೆ ಹೋಗ್ತೇನಂತ. ಏನೋ ಬಾಯ್ ಆಗಾಕತ್ತೈತೆ ಅಂತ ಹೇಳಿ ಬನ್ಯ, ಮತ್ತೆ ಇಷ್ಟೆಲ್ಲ ಆತ್ ಕೇಳಿನೂ ಹೆಂಗ್ ಬಿಟ್ಟು ಹೋಗಿ ಹೌದಲ್ಲ? ಹುಷಾರಪ್ಪ, ಊರ್ ಮಂದಿಗೆ ಸುದ್ದಿ ಗೊತ್ತಾಗ್ಲಾರ್ದಂಗೆ ಇಟ್ಕೋರಿ. ನಾ ಬರ್ಲಾ ಇನ್ನ? ಊಟದ ಬಂದಿಯಲ್ಲ ದೊಡವ, ಬಾ ಉಂಡು ಹೋಗುವಂತಿ. ಇಲ್ವಾ, ನಂದು ಊಟ ಆಗೈತಿ, ನನ್ನ ಸೊಸಿ ಅಡ್ಗೆ ಎಲ್ಲ ಮಾಡಿದ್ಲಾ, ಮತ್ತೆ ಹೊಟ್ಟಿನೂ ಹಸಾಕತ್ತಿತ್ತು, ಉಂಡು ಹಂಗ ಅಡ್ಗೆ ಎಲ್ಲ ಹಾಕೊಂಡು ಕುಂತಿದ್ದೆ, ಬಾಯಾಗಕತ್ತಂತ ಬಂದೆ ನೋಡು. ಹೋಗಿ ಒಂದಿಟ್ಟು ಅಡ್ಡಾಕೆನ್ ತಗೋ. ಹಾ, ಬೆಳಗ್ಗೆ ಸರಿ ನಿದ್ದೆ ಆಗಿಲ್ಲ ನನಗೆ, ಜಲ್ದಿ ಎದ್ದಿದ್ದೆ. ಆತ್ ದೊಡವ, ಬರ್ತೇನೆ ತಗೋ. ಮನ್ಸಿಗಾದ್ರೂ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ ಏನ, ಆಕಿ ಹಗ್ಲಿ ಮುಗ್ಲಿ ಚುಚ್ಚಿ ಮಾತಾಡಕ್ ಹೋಗ್ಬೇಡ್ರಿ, ಆಗಿದ್ದಾಗ ಹೋಗೈತಿ, ಇನ್ ಮುಂದರ ಚಂದಾಗಿರ ಅಂತ ಹೇಳ್ರಿ ಸಾಕು. ಬರ್ತೇನೆ ತಗೋವ.
ನೋಡು, ನಿನ್ ಮಗಳನ್ನ ಹೆಂಗ್ ನೋಡ್ಕೊಂತಿ ನಿನಗ್ ಬಿಟ್ಟಿದ್ದು. ಬಾ, ಊಟಕ್ಕೆ ಹಚ್ ಬಾ.
ಹ್ಮ್, ಬರ್ರಿ ಸುಮಾ, ಬಾವಾ. ಹ್ಞೂ ಬಂದೆ ಅವ್ವ. ಹ್ಞೂ ಬರ್ರಿ, ತಾಟ್ ಮಾಡ್ತೇನೆ. ಅಲ್ಲ, ನನ್ನ ಮೇಲೆ ಇವ್ರು ಇಷ್ಟು ಕತ್ತಿ ಮಸ್ಯಾಕತ್ತಾರ, ನನ್ನ ಹುಟ್ಟಿ ಬೆಳೆದಿದ್ದ ಮನಿ ತವ್ರ ಮನಿ ಇದು, ನನಗ ಇಲ್ಲೇ ಸೇರ್ಸ್ಕೊಳಕ್ ಒಲ್ಲೆ ಅನ್ನಕತ್ತಾರ. ಇವ್ರನ್ನ ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ. ಈ ಮನಿನ ಹೆಂಗಾರ ಮಾಡಿ ನಾನು ಕಬಳಿಸ್ಕೊಳಬೇಕು. ಹಾಂ, ಎರಡು ತಿಂಗಳೊಳಗೆ ನನಗೆ ಮನಿ ಬಿಟ್ಟು ಹೊರ ಕೆಲಸ ನೋಡ್ಕೊಂಡು ಮನಿ ಬಿಟ್ಟು ಹೋಗಂತೀರನ ಮಾಡ್ತೀನಿ. ಎರಡು ತಿಂಗಳೊಳಗೆ ನಾ ಹೊಕ್ಕೇನೋ ನೀವು ಹೊಕ್ಕಿರ ನೋಡೋಣ.